ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ಈ ಒಂದು ಕಾರ್ಯಕ್ರಮಕ್ಕೆ ಪ್ರಥಮ
ಎಲ್ಲೋ ಎಲ್ಲೋ ಒಂದ್ ಕಡೆ ಇಡೀ ಪ್ರಕರಣವನ್ನ ತೇಪೆ ಹಚ್ಚುವಂತ ಕೆಲಸ ಆಗ್ತಿದೆ ಅಂತ ಇವತ್ತ.
ತೇಪ ಹಚ್ಚೋದಲ್ರಿ, ಅದು ಹೊರ ಬರೋದಕ್ಕೆ ಬಿಟ್ಟಿ ಬಿಟ್ಟಿಲ್ಲ ಇವರು.
ಎಲ್ಲ ಸೇವಾರ್ಥಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಶ್ರದ್ಧಾ ಭಕ್ತಿಯಿಂದ ಆಗಮಿಸಿರುವಂತಹ ಸಮಸ್ತ ಮಾತೆಯರೇ, ಸದ್ಭಕ್ತರೇ, ಮಕ್ಕಳೇ, ನಿಮ್ಮೆಲ್ಲರ ಅಂತರಂಗದಲ್ಲಿರುವ ಕೃಷ್ಣ ಚೈತನ್ಯ
ಅದೃಷ್ಟವಶಾತ್ ಮಾಧ್ಯಮದ ಮೂಲಕ ಸುದ್ದಿ ಗೊತ್ತಾಗಿ ಹೊರಗಡೆ ರಾಜ್ಯಕ್ಕೆ ದೇಶದ ಜನತೆ ಗೊತ್ತಾಗಿದೆ. ಇಲ್ಲ ಅಂತ ಹೇಳಿದ್ರೆ ಈ ಪ್ರಕರಣ ನಡೆದಿರ್ತಕ್ಕಂಥ ಹಾಗೆ ಮುಚ್ಚಾಕ್ತಾ ಇದ್ರು. ಪೊಲೀಸರು ಕೂಡ ನೇರವಾಗಿ ಭಾಗಿಯಾಗಿದ್ದಾರೆ ಇದ್ರಲ್ಲಿ. ಅಂದ್ರೆ ಈ ಘಟನೆನ ಮುಚ್ಚಾಕೋದು ವಿಚಾರದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ.
ಸಿದ್ದರಾಮೇಶ್ವರ ಜಯಂತಿ
ಸರ್ಕಾರದ ಒಂದು ಕೈ ಬೊಂಬೆ ಆಗಿ ಇವತ್ತು ಪೊಲೀಸರು ವರ್ತನೆ ನಿಜವಾಗ್ಲೂ ಕೂಡ ಇದು ಖಂಡನೀಯ.
ಬಹಳ
ಎಲ್ಲೋ ಒಂದ್ ಕಡೆ ಬಿಜೆಪಿಯನ್ನ
ಸರ್, ಈಗ
ವರ್ಷಗಳಿಂದಲೂ ಅದ್ದೂರಿಯಾಗಿ ನಡೆದು ಬರುತ್ತಿರುವಂತಹ ಜಯಂತಿ.
ಅಲ್ಪಸಂಖ್ಯಾತ ವಿರೋಧಿಗಳನ್ನ ಬಿಂಬಿಸ್ತಿದ್ರು. ಈಗ ನೀವು ನೆಕ್ಸ್ಟ್ ಸ್ಟೆಪ್ ಏನ್ ಸರ್ ಈ ವಿಚಾರದಲ್ಲಿ?
ಈ ಜಯಂತಿಯಲ್ಲಿ ಉತ್ಸವಾದಿಗಳು ಎಲ್ಲ ಕಾರ್ಯಕ್ರಮಗಳು ನಡೀತವೆ.
ನೋಡ್ರಿ, ಈ ಇಂಥ ಇಂಥ ನೀಚ ಘಟನೆ ನಡೆದಿದೆ. ಇದರಲ್ಲಿ ರಾಜಕೀಯವನ್ನ ಮೆಲ್ಕಾಕ್ತಕ್ಕಂಥ ಕೆಲಸ ನಾವು ಮಾಡಬಾರ್ದು, ಯಾರು ಕೂಡ ಮಾಡಬಾರ್ದು.
ಸಿದ್ದರಾಮೇಶ್ವರ ಜಯಂತಿಯನ್ನ ಇಷ್ಟೊಂದು ಅದ್ದೂರಿಯಾಗಿ ನಡೆಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು
ಆದ್ರೆ ಒಂದು ಅಲ್ಪಸಂಖ್ಯಾತ ಮಹಿಳೆಗೆ ಅಥವಾ ಮಹಿಳೆಗೆ ರಾಜ್ಯದಲ್ಲಿ ಇವತ್ತು ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಯಾತಕ್ಕೋಸ್ಕರ ರಾಜ್ಯ ಸರ್ಕಾರ ಇರ್ಬೇಕು?
ಆ ಸಿದ್ದರಾಮೇಶ್ವರರು ನಡೆದು ಬಂದಂತ ದಾರಿಯಲ್ಲಿ ನಾವೆಲ್ಲ ನಡೆದೇ ಹೋದ್ರೆ ಕಡೆಯ ಪಕ್ಷ ಸಿದ್ದರಾಮೇಶ್ವರರು ಹೇಳಿದಂತಹ ವಚನದ ಹಾದಿಯಲ್ಲಿ ನಡೆಯಬೇಕು.
ಯಾತಕ್ಕೋಸ್ಕರ ಪೊಲೀಸ್ ವ್ಯವಸ್ಥೆ ಇರ್ಬೇಕಾಗಾದ್ರೆ? ಎಲ್ಲ ಒಂದ್ ಕಡೆ ಸರ್ಕಾರದವರು ಕೂಡ ಇಷ್ಟು ಹಗುರವಾಗಿ ಇಂಥ ಪ್ರಕರಣಗಳು ತೆಗೆದುಕೊಂಡ್ರು ಅಂತ ಹೇಳಿದ್ರೆ ನಾಳೆ ಯಾರು ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಯಾರಾಗಾದ್ರೆ?
ಅವರ ಕನಿಷ್ಠ ವಚನಗಳನ್ನಾದರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೆ ಆದ್ರೆ ಈ ಒಂದು ಜಯಂತಿಗೆ ಅರ್ಥ ಬರುವಂತಹದ್ದು.
ಸರ್, ಈಗ ನೈತಿಕ ಪೊಲೀಸ್ಗಿರಿ ಒಂದ್ ಕಡೆ, ಮತ್ತೊಂದ್ ಕಡೆ ಗ್ಯಾಂಗ್ ರೇಪ್ ಆಗಿದೆ. ಅಂದ್ರೆ ಸರ್ಕಾರ ಕಾನೂನು ಸುವ್ಯವಸ್ಥೆ ಹದಗೆಟ್ಬಿಟ್ಟಿದೆ ರಾಜ್ಯದಲ್ಲಿ ಅಂತ.
ಈ ಜಯಂತಿ ಅರ್ಥಪೂರ್ಣವಾಗಿ ತತ್ವಬದ್ಧವಾಗಿ ಜಯಂತಿ ನಡಿಬೇಕು ಅನ್ನೋದೇ ಆದ್ರೆ ಆ ಸಿದ್ದರಾಮೇಶ್ವರರ ಆದರ್ಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು.
ನೋಡಿ, ಯಾವಾಗ ಈ ಸರ್ಕಾರ ಬಂತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಅವತ್ತಿಂದನೂ ಕೂಡ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಮುರಿದು ಬಿದ್ದಿರ್ತಕ್ಕಂಥ ನೋಡ್ತಾ ಇದ್ದಾರೆ. ಬೆಳಗಾಮಲ್ಲಿ ನಡೆದಿರ್ತಕ್ಕಂಥ ಘಟನೆ ಇರ್ಬೋದು, ರಾಜ್ಯದಲ್ಲಿ ಬೇರೆ ಬೇರೆ ರೀತಿ ಘಟನೆಗಳು ನಡೀತಾ ಇದೆ. ನಿಜವಾಗ್ಲೂ ಕೂಡ ಪ್ರತಿಯೊಬ್ರು ಕೂಡ ತಲೆ ತಗ್ಗಿಸ್ತಕ್ಕಂಥದ್ದು.
ಸಿದ್ದರಾಮೇಶ್ವರರು ಬದುಕುವ ರೀತಿಯನ್ನ, ಮನುಷ್ಯ ಹೇಗೆ ಬದುಕಬೇಕು,
ಸರ್, ಇವತ್ತು
ಸರ್, ಈಗ ಅನಂತ್ ಕುಮಾರ್ ಅವರ
ಬದುಕಿ
ಆ
ಹೇಳಿಕೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡಕ್ ಪ್ರತಿಭಟನೆ ಮಾಡಿದ್ದಾರೆ ಸರ್.
ಈ ಜೀವನದ ಆ ಶಿವನಲ್ಲಿ ಲೀನವಾಗಿ
ಅನಂತ್ ಕುಮಾರ್ ಅವರ ಹೇಳಿಕೆಯನ್ನ ಖಂಡಿಸಿ ಪ್ರತಿಭಟನೆ
ಸರ್ವ ಪರಮಾತ್ಮವಾಗುವ ದಾರಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ಈ ಒಂದು ಕಾರ್ಯಕ್ರಮಕ್ಕೆ ಪ್ರಥಮ
ಎಲ್ಲೋ ಎಲ್ಲೋ ಒಂದ್ ಕಡೆ ಇಡೀ ಪ್ರಕರಣವನ್ನ ತೇಪೆ ಹಚ್ಚುವಂತ ಕೆಲಸ ಆಗ್ತಿದೆ ಅಂತ ಇವತ್ತ.
ತೇಪ ಹಚ್ಚೋದಲ್ರಿ, ಅದು ಹೊರ ಬರೋದಕ್ಕೆ ಬಿಟ್ಟಿ ಬಿಟ್ಟಿಲ್ಲ ಇವರು.
ಎಲ್ಲ ಸೇವಾರ್ಥಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಶ್ರದ್ಧಾ ಭಕ್ತಿಯಿಂದ ಆಗಮಿಸಿರುವಂತಹ ಸಮಸ್ತ ಮಾತೆಯರೇ, ಸದ್ಭಕ್ತರೇ, ಮಕ್ಕಳೇ, ನಿಮ್ಮೆಲ್ಲರ ಅಂತರಂಗದಲ್ಲಿರುವ ಕೃಷ್ಣ ಚೈತನ್ಯ
ಅದೃಷ್ಟವಶಾತ್ ಮಾಧ್ಯಮದ ಮೂಲಕ ಸುದ್ದಿ ಗೊತ್ತಾಗಿ ಹೊರಗಡೆ ರಾಜ್ಯಕ್ಕೆ ದೇಶದ ಜನತೆ ಗೊತ್ತಾಗಿದೆ. ಇಲ್ಲ ಅಂತ ಹೇಳಿದ್ರೆ ಈ ಪ್ರಕರಣ ನಡೆದಿರ್ತಕ್ಕಂಥ ಹಾಗೆ ಮುಚ್ಚಾಕ್ತಾ ಇದ್ರು. ಪೊಲೀಸರು ಕೂಡ ನೇರವಾಗಿ ಭಾಗಿಯಾಗಿದ್ದಾರೆ ಇದ್ರಲ್ಲಿ. ಅಂದ್ರೆ ಈ ಘಟನೆನ ಮುಚ್ಚಾಕೋದು ವಿಚಾರದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ.
ಸಿದ್ದರಾಮೇಶ್ವರ ಜಯಂತಿ
ಸರ್ಕಾರದ ಒಂದು ಕೈ ಬೊಂಬೆ ಆಗಿ ಇವತ್ತು ಪೊಲೀಸರು ವರ್ತನೆ ನಿಜವಾಗ್ಲೂ ಕೂಡ ಇದು ಖಂಡನೀಯ.
ಬಹಳ
ಸರ್, ಈಗ
ಸರ್, ಎಲ್ಲೋ ಒಂದ್ ಕಡೆ ಬಿಜೆಪಿಯನ್ನ ಅಲ್ಪಸಂಖ್ಯಾತ ವಿರೋಧಿಗಳನ್ನ ಬಿಂಬಿಸ್ತಿದ್ರು.
ವರ್ಷಗಳಿಂದಲೂ ಅದ್ದೂರಿಯಾಗಿ ನಡೆದು ಬರುತ್ತಿರುವಂತಹ ಜಯಂತಿ.
ಈಗ ನೀವು ನೆಕ್ಸ್ಟ್ ಸ್ಟೆಪ್ ಏನ್ ಸರ್ ಈ ವಿಚಾರದಲ್ಲಿ?
ಈ ಜಯಂತಿಯಲ್ಲಿ ಉತ್ಸವಾದಿಗಳು ಎಲ್ಲ ಕಾರ್ಯಕ್ರಮಗಳು ನಡೀತವೆ.
ನೋಡ್ರಿ, ಈ ಇಂಥ ಇಂಥ ನೀಚ ಘಟನೆ ನಡೆದಿದೆ. ಇದರಲ್ಲಿ ರಾಜಕೀಯವನ್ನ ಮೆಲ್ಕಾಕ್ತಕ್ಕಂಥ ಕೆಲಸ ನಾವು ಮಾಡಬಾರ್ದು, ಯಾರು ಕೂಡ ಮಾಡಬಾರ್ದು.
ಸಿದ್ದರಾಮೇಶ್ವರ ಜಯಂತಿಯನ್ನ ಇಷ್ಟೊಂದು ಅದ್ದೂರಿಯಾಗಿ ನಡೆಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು
ಆದ್ರೆ ಒಂದು ಅಲ್ಪಸಂಖ್ಯಾತ ಮಹಿಳೆಗೆ ಅಥವಾ ಮಹಿಳೆಗೆ ರಾಜ್ಯದಲ್ಲಿ ಇವತ್ತು ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಯಾತಕ್ಕೋಸ್ಕರ ರಾಜ್ಯ ಸರ್ಕಾರ ಇರ್ಬೇಕು?
ಆ ಸಿದ್ದರಾಮೇಶ್ವರರು ನಡೆದು ಬಂದಂತ ದಾರಿಯಲ್ಲಿ ನಾವೆಲ್ಲ ನಡೆದೇ ಹೋದ್ರೆ ಕಡೆಯ ಪಕ್ಷ ಸಿದ್ದರಾಮೇಶ್ವರರು ಹೇಳಿದಂತಹ ವಚನದ ಹಾದಿಯಲ್ಲಿ ನಡೆಯಬೇಕು.
ಯಾತಕ್ಕೋಸ್ಕರ ಪೊಲೀಸ್ ವ್ಯವಸ್ಥೆ ಇರ್ಬೇಕಾಗಾದ್ರೆ? ಎಲ್ಲ ಒಂದ್ ಕಡೆ ಸರ್ಕಾರದವರು ಕೂಡ ಇಷ್ಟು ಹಗುರವಾಗಿ ಇಂಥ ಪ್ರಕರಣಗಳು ತೆಗೆದುಕೊಂಡ್ರು ಅಂತ ಹೇಳಿದ್ರೆ ನಾಳೆ ಯಾರು ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಯಾರಾಗಾದ್ರೆ?
ಅವರ ಕನಿಷ್ಠ ವಚನಗಳನ್ನಾದರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೆ ಆದ್ರೆ ಈ ಒಂದು ಜಯಂತಿಗೆ ಅರ್ಥ ಬರುವಂತಹದ್ದು.
ಸರ್, ಈಗ ನೈತಿಕ ಪೊಲೀಸ್ಗಿರಿ ಒಂದ್ ಕಡೆ, ಮತ್ತೊಂದ್ ಕಡೆ ಗ್ಯಾಂಗ್ ರೇಪ್ ಆಗಿದೆ. ಅಂದ್ರೆ ಸರ್ಕಾರ ಕಾನೂನು ಸುವ್ಯವಸ್ಥೆ ಹದಗೆಟ್ಬಿಟ್ಟಿದೆ ರಾಜ್ಯದಲ್ಲಿ ಅಂತ.
ಈ ಜಯಂತಿ ಅರ್ಥಪೂರ್ಣವಾಗಿ ತತ್ವಬದ್ಧವಾಗಿ ಜಯಂತಿ ನಡಿಬೇಕು ಅನ್ನೋದೇ ಆದ್ರೆ ಆ ಸಿದ್ದರಾಮೇಶ್ವರರ ಆದರ್ಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು.
ನೋಡಿ, ಯಾವಾಗ ಈ ಸರ್ಕಾರ ಬಂತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಅವತ್ತಿಂದನೂ ಕೂಡ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಮುರಿದು ಬಿದ್ದಿರ್ತಕ್ಕಂಥ ನೋಡ್ತಾ ಇದ್ದಾರೆ. ಬೆಳಗಾಮಲ್ಲಿ ನಡೆದಿರ್ತಕ್ಕಂಥ ಘಟನೆ ಇರ್ಬೋದು, ರಾಜ್ಯದಲ್ಲಿ ಬೇರೆ ಬೇರೆ ರೀತಿ ಘಟನೆಗಳು ನಡೀತಾ ಇದೆ. ನಿಜವಾಗ್ಲೂ ಕೂಡ ಪ್ರತಿಯೊಬ್ರು ಕೂಡ ತಲೆ ತಗ್ಗಿಸ್ತಕ್ಕಂಥದ್ದು.
ಸಿದ್ದರಾಮೇಶ್ವರರು ಬದುಕುವ ರೀತಿಯನ್ನ, ಮನುಷ್ಯ ಹೇಗೆ ಬದುಕಬೇಕು,
ಸರ್, ಇವತ್ತು ಸಂಜೆ.
ಸರ್, ಈಗ ಅನಂತ್ ಕುಮಾರ್ ಅವರ ಹೇಳಿಕೆ
ಬದುಕಿ ಈ ಜೀವನದ ಆ ಶಿವನ ಸುಂದರವಾಗಿ
ಆ.
ಪ್ರತಿಭಟನೆ ಮಾಡಿದ್ದಾರೆ ಸರ್. ಅನಂತ್ ಕುಮಾರ್ ಅವ್ರ ಹೇಳಿಕೆಯನ್ನ ಖಂಡಿಸಿ ಪ್ರತಿಭಟನೆ.
ಪರಮಾತ್ಮವಾಗುವ ದಾರಿ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಹಣ ಗಳಿಸಬೇಕೆ? ಭಯ ಬಿಡಿ, ಹೂಡಿಕೆ ಮಾಡಿ.
ತಿಳಿಯಿರಿ ಸಣ್ಣ ಸಣ್ಣ ಟ್ರಿಕ್ಸ್.
ಗೊತ್ತಿಲ್ಲದೆ ಸ್ಟಾಕ್ ಟ್ರೇಡಿಂಗ್ನಲ್ಲಿ ದುಡ್ಡು ಕಳ್ಕೊಂಡಿದ್ದೀರಾ?
ಸ್ಟಾಕ್ ಇನ್ವೆಸ್ಟ್ಮೆಂಟ್, ಸ್ಟಾಕ್ ಟ್ರೇಡಿಂಗ್ ವ್ಯತ್ಯಾಸ ಗೊತ್ತಿಲ್ವೇ?
Equity, E T F, derivatives, option contract ಅರಿತು ಲಾಭ ಗಳಿಸಬೇಕೆ?
ಚಿಂತೆ ಬೇಡ, ಮೂರೇ ದಿನದಲ್ಲಿ ಕಲಿಯಿರಿ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್.
ನುರಿತ ತಜ್ಞರಿಂದ ಪಕ್ಕಾ ಟ್ರೈನಿಂಗ್ ಪಡೆಯಿರಿ. ಸಂಪರ್ಕಿಸಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.